ಸ್ನೇಹಿತರೆ ನಮಸ್ತೆ. ನಮ್ಮ ಕರ್ನಾಟಕ ಜನತೆಗೆ ಬೆಟ್ಟು ಶಂಕರಪ್ಪನವ್ರು ಮಾಡ್ತಾರಂತ ವಿಶೇಷವಾದಂತ ನಮಸ್ಕಾರ. ಇವತ್ತು ಏನಪ್ಪಾ ಅಂದ್ರೆ ತುಂಬಾ ದಿನದಿಂದ ವಿಡಿಯೋ ಹಾಕಿರ್ಲಿಲ್ಲ. ಸ್ವಲ್ಪ ಕೆಲಸ ಕಾರ್ಯ ಇತ್ತು, ರಾಗಿ ಗೀಗಿ ಬಿತ್ತೋದು, ಹೊಲ ಉಳೋದು, ನಮ್ ಕೆಲಸ ರೈತರ ಕೆಲಸ ಇದ್ದೇ ಇರುತ್ತೆ ಸ್ನೇಹಿತರೆ. ಅದರಿಂದ ಇವತ್ತು ಫ್ರೀ ಮಾಡ್ಕೊಂಡು ಇನ್ನೊಂದು ಗಿಡಮೂಲಿಕೆ ತೋರಿಸ್ತಾ ಇದ್ದೀನಿ. ತುಂಬಾ ಜನಗಳು ಹೇಳ್ತಾ ಇದ್ರು, ಶಂಕರಪ್ಪನವರೇ ನಮ್ಗೆ ಮೊಂಡಿ ನೋವು, ಮೈಕೈ ನೋವು, ಸುಸ್ತು, ಎದ್ದೇಳಕ್ಕಾಗಲ್ಲ, ಬೆಳಗ್ಗೆ ಎದ್ದಾಗ ಮೈಕೈ ತುಂಬಾ ನೋಯ್ತದೆ, ಮುಂಡಿ ಹಿಡ್ಕೋತದೆ, ಓಡಾಡಕ್ಕಾಗಲ್ಲ, ಇದಕ್ಕೆ ಯಾವ್ದಾದ್ರು ಒಂದು ಔಷಧಿ ಹೇಳಿ ಅಂತ ಹೇಳ್ತಾ ಇದ್ರು. ಇವತ್ತು ಅಂತೆ ಔಷಧಿಗೆ ನಿಮ್ಮ ಮನೇಲೆ, ನಿಮ್ಮ ಅಕ್ಕಪಕ್ಕದಲ್ಲೇ ಮಾರ್ಕೆಟ್ ಅಲ್ಲಿ ಸಿಗುವಂತದ್ದು, ಇಲ್ಲ ಅಕ್ಕಪಕ್ಕದಲ್ಲಿ ತರಕಾರಿ ಅಂಗಡಿಯಲ್ಲಿ ಸಿಗುವಂತ ಔಷಧಿ ನಿಮ್ಗೆ ಹೇಳ್ತಾ ಇದ್ದೀನಿ. ಎಷ್ಟೇ ಮೊಂಡಿ ನೋವಿರ್ಲಿ, ಮೈಕೈ ನೋವಿರ್ಲಿ ಅಂತವರು ಇದನ್ನ ನಾನು ಹೇಳೋ ಔಷಧಿನ ಕರೆಕ್ಟಾಗಿ ಒಂದು ವಾರ ನೀವು ತಗೊಂಡ್ರೆ ಖಂಡಿತವಾಗ್ಲು ನಿಮ್ಗೆ ಮೈಕೈ ನೋವು ಇರಲ್ಲ, ಮೊಂಡಿ ನೋವು ಇರಲ್ಲ. ಇದ್ರೆ ನಾನು ಫೋನ್ ಮಾಡಿ ಆಮೇಲೆ ನಿಮ್ಗೆ ಅದ್ರ ಏನ್ ತರ ಅಂತ ನಿಮ್ಗೆ ಹೇಳ್ಕೊಡ್ತೀನಿ. ಏನಪ್ಪಾ ಅಂತೆ ಔಷಧಿ ಶಂಕರಪ್ಪನವ್ರು ಹೇಳ್ತಾ ಇರೋದು ಇವತ್ತು ಬೆಟ್ಟ ಶಂಕರಪ್ಪನವರು ಅಂತ ಹೇಳ್ತೀರಾ? ಏನು ಇಲ್ಲ, ಗೋರಿಕಾಯಿ. ಗೋರಿಕಾಯಿ ಅನ್ನೋದು ನಮ್ಮ ನಮ್ಮ ಚಾಮರಾಜನಗರ, ನಮ್ಮ ಕೊಳ್ಳೇಗಾಲ ಭಾಷೆಯ ಮಲೆಮಹದೇಶ್ವರನ ಬೆಟ್ಟದ ಕಡೆಗೆ ಇದನ್ನ ಗೋರಿಕಾಯಿ ಅಂತೀವಿ. ಏನಪ್ಪಾ ಗೋರಿಕಾಯಿ ಅಂದ್ರೆ ನಿಮ್ಗೆ ತೋರಿಸ್ತೀನಿ ನೋಡಿ. ನಿಮ್ ಕಡೆ ಏನಂತಾರೋ ಗೊತ್ತಿಲ್ಲ, ಒಂದೊಂದ್ ಕಡೆ ಉತ್ತರ ಕರ್ನಾಟಕದ ಕಡೆ ಬೇರೆ ಇರ್ತದೆ ನೋಡಿ. ನೋಡಪ್ಪ, ತೋರ್ಸಪ್ಪ ಹತ್ರ ಗೋರಿಕಾಯಿ. ಈ ಗೋರಿಕಾಯಿನ ಏನ್ ಮಾಡ್ಬೇಕು ನೀವು ಅಂದ್ರೆ, ತುಂಬಾ ಮೊಂಡಿ ನೋವಿರೋರು ಈ ಗೋರಿಕಾಯಿನ ನೀವು ಒಂದ್ಸರಿ ಏನ್ ಗೋರಿಕಾಯಲ್ಲಿ ಅಂತೆ ವಿಶೇಷ ಏನಿದೆ ಅಂತ ನೀವು ಕೇಳ್ಬೋದು. ಈ ಗೋರಿಕಾಯಿನ ತೆಗೆದ್ಬಿಟ್ಟು ನೋಡಿ, ಈ ಗೋರಿಕಾಯಲ್ಲಿ ನೋಡ್ತಾ ಇದ್ರೆ ಹಂಗೆ ನಮ್ಮ ಬೆನ್ನು ಮೂಳೆ ಇದೆಯಲ್ಲ, ಆತರ joint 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 ಇರುತ್ತೆ. ಈ ಗೋರಿಕಾಯಲ್ಲಿ ಯಾಕಪ್ಪ ಅಂತ ವಿಶೇಷ ಔಷಧಿ ಗುಣ ಇದೆ ಅಂದ್ರೆ, ನಮ್ಮ ಮುಂಡಿಗಳಲ್ಲಿ ಕೈ ಚಿಪ್ಪು, ಮೊಂಡಿ ಚಿಪ್ಪಲ್ಲಿ ಗಮ್ ಇರುತ್ತೆ. ನೀವು ಕೇಳಿ ಡಾಕ್ಟರ್ಗಳು ಹೇಳ್ತಾರೆ, ಮೊಂಡಿನಲ್ಲಿ ಗಮ್ ಸೊಮ್ದೋಗಿದೆ, ಅದರಿಂದ ನಿಮ್ಗೆ ಮೊಂಡಿ ನೋವು ಬತ್ತೈತೆ. ನಡೆದಾಗ ಮೆಟ್ಲತ್ತಾಗ ಕರ್ಕನ್ ಸೌಂಡ್ ಬರೋದು, ಕೂತ್ಕೊಳ್ಳೋದು ನೋವು ಸೌಂಡ್ ಬರೋದು, ಆತರ ಕುಂತಿ ಎದ್ದಾಗ ನೊರಕ್ ಅನ್ನೋದು, ಇದು ಅಲ್ಲಿ ಗಮ್ ಸೊಮ್ದೋಗಿರುತ್ತೆ. ಆ ಗಮ್ನ ಹೆಂಗಪ್ಪ ಉತ್ಪತ್ತಿ ಮಾಡ್ಕೋಬೇಕು ಅಂದ್ರೆ ನೋಡಿ, ಇಂತೆ ಗೋರಿಕಾಯಿಂದ ಉತ್ಪತ್ತಿ ಮಾಡ್ಕೋಬಹುದು. ಹೆಂಗ್ ಮಾಡ್ಕೋಬಹುದು ಅಂದ್ರೆ, ನೀವು ಗೋರಿಕಾಯಿ, ನಾನು ಹಸಿ ಗೋರಿಕಾಯಿನ ತೆಗೆದ್ಬಿಟ್ಟು ನೀವು ಚೆಕ್ ಮಾಡ್ಬೇಕಾದ್ರೆ <clears throat> ನೋಡಿ, ಈ ತರ ಕೈಯಲ್ಲಿ ಇಸ್ ನೋಡಿ, ಇಸಿಗ್ ನೋಡ್ಬಿಟ್ಟಾಗ ಆ ಕೈಯಲ್ಲಿ ಒಂಥರ ಗಮ್ ಗಮ್ ತರ ಬರುತ್ತೆ. ಅದೇ ಗಮ್ಮು ನಮ್ಮ ಹೊಟ್ಟೆ ಒಳಗೆ ಸೇರ್ಕೋಬೇಕು ಅಂದ್ರೆ ಕ್ಯಾಲ್ಸಿಯಂ, ಅಂದ್ರೆ ಗೋರಿಕಾಯಲ್ಲಿ ಕ್ಯಾಲ್ಸಿಯಂ ಇರುತ್ತೆ. ಇವಾಗ ಮೂಳೆ ಗಟ್ಟಿಯಾಗಲಿ ಅಂದ್ರೆ ಹಾಸ್ಪಿಟಲ್ ಕ್ಯಾಲ್ಸಿಯಂ ಮಾತ್ರೆಗಳು ಕೊಡ್ತಾರೆ. ಅದೇ ತರ ಗೋರಿಕಾಯಲ್ಲಿ ಇದನ್ನ ಏನ್ ಮಾಡ್ಬೇಕು ಅಂದ್ರೆ ನೋಡಪ್ಪ, ನೋಡಿ ಹತ್ರ ತೋರಿಸಪ್ಪ, ಇದನ್ನ ಗೋರಿಕಾಯಿನ ಏನ್ ಮಾಡ್ಬೇಕು ಅಂದ್ರೆ ನೋಡಿ, ನೀವು ಒಂದು 10 ಒಂದು 15 ಗೋರಿಕಾಯಿ ತಗೊಳ್ರಿ. ಈ ತರ 15 ಗೋರಿಕಾಯಿ ತಗೊಂಡಾಗ ಇದನ್ನ ತಗೊಂಡು ಈ ಮುಂದ್ಗಡೆ ತುದಿನ ಕಿತ್ತಾಕ್ಬೇಕು, ಈ ಹಿಂದ್ಗಡೆ ತುದಿನೂ ಕಿತ್ತಾಕ್ಬೇಕು. ಕಿತ್ತಾಕ್ಬಿಟ್ಟು ಈ ಗೋರಿಕಾಯಿ ಏನ್ ಮಾಡ್ಬೇಕು ಅಂದ್ರೆ ಮಿಕ್ಸಿ, ಆಗಿನ ಕಾಲದಲ್ಲಿ ಒಳ್ಕಲ್ಲಲ್ಲಿ ರುಬ್ತಾ ಇದ್ವು, ಅದು ಇನ್ನೂ ರುಚಿ ಆಯ್ತಾ. ಈ ಒಳ್ಕಲ್ ಸಿಟಿ ಒಳಗಿಲ್ಲ, ಹಳ್ಳಿನಲ್ಲಿ ಇದೆ, ಹಳ್ಳಿ ಮಾಡ್ಕೋಬಹುದು. ಸಿಟಿ ಅವ್ರು ಇರೋರಿಗೆ ಇದನ್ನ 15 ಗೋರಿಕಾಯಿ ತಗೊಳ್ಳಿ. ತಗೊಂಡು ಇದನ್ನ ಏನ್ ಮಾಡ್ಬೇಕು, ಮಿಕ್ಸಿ ಒಳಗೆ ಹಾಕಿ, ಮಿಕ್ಸಿ ಒಳಗೆ ಹಾಕ್ಬಿಟ್ಟು ನೀಟಾಗಿ ಪೇಸ್ಟ್ ತರ, ನಾವು ಉಪ್ಸಾರ್ ಖಾರ ರುಬ್ಕೋತೀವಲ್ಲ ಆ ತರ ಪೇಸ್ಟ್ ತರ ಮಾಡ್ಕೊಂಡು ಅದನ್ನ ಒಂದು ಬಟ್ಲಿಗೆ ಹಾಕೊಳ್ಳಿ. ಅದಕ್ಕೆ ನಿಮ್ಗೆ ರುಚಿಗೆ ತಕ್ಕನ ಉಪ್ಪು ಹಾಕೊಳ್ಳಿ. ಉಪ್ಪು ಹಾಕೊಂಡಾದ್ಮೇಲೆ ಇದನ್ನ ಏನ್ ಮಾಡ್ಬೇಕು ಅಂದ್ರೆ, ಊಟ ಆದ್ಮೇಲೆ ನೈಟು ನಾವು ತಿಂತೀವಲ್ಲ ಐಸ್ ಕ್ರೀಮ್ ಗಿಸ್ ಕ್ರೀಮ್ ನೀವು ತಿಂತೀರಲ್ಲ ಸಿಟಿ ಒಳಗೆ, ಆ ತರ ಸ್ಪೂನಲ್ಲಿ ತಗೊಂಡು ಅದನ್ನ ಪೇಸ್ಟ್ನ ತಿನ್ಕೊಂಡು ಬನ್ನಿ. ಇದು ರುಬ್ಬಿರ್ತೀವಲ್ಲ ಪೇಸ್ಟ್ನ, ಅದು ಕರೆಕ್ಟಾಗಿ ಒಂದು ವಾರ ತಿನ್ನಿ ನೀವು. 3 ದಿನಕ್ಕೆ ನಿಮ್ಗೆ ಅದನ್ನ ಗೊತ್ತಾಗುತ್ತೆ, ಅದ್ರ ಫೀಲ್ ಏನು ಅಂತ. ಏನಂದ್ರೆ ಮಂಡಿ ನೋವು ಇತ್ತಲ್ಲ ಕಮ್ಮಿ ಆಗ್ತೈತೆ ನಮ್ಗೆ ಅಂತ. ಆಮೇಲೆ ಮೈಕೈ ನೋವು, ಬೆಳಗ್ಗೆ ಎದ್ದಾಗ ಸೊಂಟ ನೋವು, ಎದ್ದೇಳಕ್ಕಾಗಲ್ಲ, ಮೈಕೈ ಮುರಿಯೋದು, ಹಂಗ್ ಮುರಿಯೋದು, ಹಿಂಗ್ ಮುರಿಯೋದು ಮಾಡ್ತೀರಾ, ಅದು ಯಾವುದು ಇರಲ್ಲ. ತುಂಬಾ ವಿಶೇಷವಾದ ಗೋರಿಕಾಯಲ್ಲಿ ಇದೆ. ಈ ತರ ಮಾಡ್ಕೊಳ್ಳಿ ನೀವು. ಎಷ್ಟೇ ನಿಮ್ಗೆ ಮಂಡಿ ನೋವಿದ್ರು ಪಾಪ ಇನ್ನೊಬ್ರು ತಿಳಿಸಿ, ತಾತ ಅಜ್ಜಿ ನಿಮ್ಮ ಅಪ್ಪ ತಂದೆ ತಾಯಿ ಇರ್ತಾರೆ ನೋಡಿ, ಈ ತರ ಶಂಕರಪ್ಪನವ್ರು, ಬೆಟ್ಟ ಶಂಕರಪ್ಪನವ್ರು ಹೇಳಿದ್ರು, ಈ ತರ ಮಾಡ್ಕೊಳ್ಳಿ ಅಪ್ಪ ಅಂತ ಹೇಳಿ. ಖಂಡಿತ ಅವ್ರಿಗೆ ಮೈಕೈ ಮಂಡಿ ನೋವು ಇರೋದೇ ಇಲ್ಲ, ವಾಸಿ ಆಗುತ್ತೆ. ಆಮೇಲೆ ಇನ್ನೊಂದ್ರಲ್ಲಿ ಕೂಡ ಹೇಳ್ತೀನಿ ನಿಮ್ಗೆ. ನೋಡಿ, ಬೆಂಡೆಕಾಯಿ ಗಿಡ, ಇದನ್ನ ಬೆಂಡೆಕಾಯಿ ಅಂತೀವಿ. ಒಬ್ಬೊಬ್ರು ಅದೆಲ್ಲ ಒಂದ್ ಕಡೆ ಹೇಳ್ಬಿಟ್ಟು ನಾವೆಲ್ಲ ಊಟಕ್ಕೆ ಹೋಗಿದ್ದು, ಬೆಂಡಿ ಬೆಂಡಿ ದಾಲ್ ಐತೆ ಅಂದ್ರು. ಬೆಂಡಿ ಅಂದ್ರೆ ಕನ್ಫ್ಯೂಸ್ ಆಗ್ಬಿಟ್ಟು, ಏನ್ ಇವನು ಬೆಂಡಿ ದಾಳು ಬೆಂಡಿ ದಾಳು ಹೇಳ್ತಾವ್ರೆಲ್ಲ ಅಂದ್ಬಿಟ್ಟು. ಆಮೇಲೆ ಏನಪ್ಪ ಅದು ತಂದು ತೋರಿಸು ಅಂದಕ್ಕೆ ಬೆಂಡೆಕಾಯಿ ತೋರಿಸು. ಒಬ್ಬೊಬ್ರು ಬೆಂಡಿ ಅಂತಾರೆ, ನಾವು ಬೆಂಡೆಕಾಯಿ ಅಂತೀವಿ, ಒಬ್ರು ಏನೋ ಅಂತಾರೆ. ಇದನ್ನ ಏನ್ ಮಾಡ್ಬೇಕು ಅಂದ್ರೆ ನೈಟ್ ಅಲ್ಲಿ ನೀವೇನ್ ಮಾಡ್ಬೇಕು ಅಂದ್ರೆ ಜಾಸ್ತಿ ಇದೇ ತರ ವಿಶೇಷವಾದ ಗುಣ ಇದರಲ್ಲೂ ಐತೆ, ಇದರಲ್ಲೂ ಗಮ್ಮಿದೆ. ನೀವು ಬೆಂಡೆಕಾಯಲ್ಲಿ ತುಂಬಾ ವಿಶೇಷವಾದ ಗುಣ ಐತೆ. ಈ ಬೆಂಡೆಕಾಯಿ ಏನ್ ಮಾಡ್ಬೇಕು ಅಂದ್ರೆ ಈ ತೊಟ್ಟನ್ನ ಕೂದಾಕ್ಬಿಡಿ, ಎರಡು ತೊಟ್ಟನು ಕೂದಾಕಿ, ಯಾಕಂದ್ರೆ ಬೇಕಾಗಿಲ್ಲ, ತೊಟ್ಟಲ್ಲಿ ವಿಶೇಷ ಐತೆ, ಆ ತೊಟ್ಟೆ ನಮ್ಗೆ ಬೇಕಾಗಿಲ್ಲ. ಇದನ್ನ ಏನ್ ಮಾಡ್ಬೇಕು ಅಂದ್ರೆ ಬೆಂಡೆಕಾಯಿನ ಚಿಕ್ಕ ಚಿಕ್ಕದಾಗಿ ಚಾಕಲ್ಲಿ ಪೀಸ್ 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 ಮಾಡಿ, ಪೀಸ್ ಪೀಸ್ ಮಾಡ್ಬಿಟ್ಟು ಒಂದು ಲೋಟ ನೀರು ಇಕ್ಬಿಟ್ಟು ಒಂದು 4 ಬೆಂಡೆಕಾಯಿ, ಜಾಸ್ತಿ ಬೇಡ, ಒಂದು ನಾಲ್ಕು ನಾಲ್ಕು ಬೆಂಡೆಕಾಯಿ ಹಾಕಿ ಪೀಸ್ ಮಾಡ್ಕೊಬಿಟ್ಟು ಆ ಲೋಟಕ್ಕೆ ಹಾಕ್ಬಿಟ್ರಿ ನೀರೊಳಗಡೆ. ನೈಟ್ ಮುಚ್ಚಿಕ್ಬಿಟ್ರಿ. ಬೆಳಗ್ಗೆ ಎದ್ದು ಆ ನೀರಿನ ಅಂಶ ಎಲ್ಲ ಅದ್ರೊಳಗಡೆ ಬಿದ್ದಿರುತ್ತೆ. ಒಂದು ಬಿಳಿ ಬಟ್ಟೆ ತಗೊಳ್ಳಿ, ಬಿಳಿ ಬಟ್ಟೆ ತಗೊಂಡು ಆ ಪೀಸ್ ಪೀಸ್ ಆಗಿರುತ್ತಲ್ಲ ಗೋರಿಕಾಯಿನ, ಇದ್ಯಾವುದು ಬೆಂಡೆಕಾಯಿ, ಅದನ್ನ ಆ ಬಟ್ಟೆ ಒಳಗೆ ಹಾಕಿ ಆ ನೀರಿಗೆ ಹಿಂಡ್ಕೊಬಿಡಿ. ಚೆನ್ನಾಗಿ ಹಿಂಡ್ಕೊಬಿಟ್ಟಾಗ ಇದ್ರಲ್ಲಿ ಇರೋ ಮೆಟೀರಿಯಲ್ಸ್, ಇದ್ರಲ್ಲಿ ಇರೋ ರಸ ಎಲ್ಲ ಅದ್ರಲ್ಲಿ ಬಂದ್ಬಿಡುತ್ತೆ. ಖಾಲಿ ಹೊಟ್ಟೆಲ್ ಕುಡ್ಕೊಬನ್ರಿ, ಡೈಲಿ ಒಂದೊಂದು ಲೋಟ, 8 ದಿನ ಕುಡೀರಿ, ಇನ್ನೂ ತುಂಬಾ ಒಳ್ಳೇದು. ಎಷ್ಟೇ ಆಮೇಲೆ ನರಗಳು ಇವೆಲ್ಲ ಎಳೆಯೋದು, ಒಂಥರ ಜುಮ್ ಹಿಡಿಯೋದು ಇವೆಲ್ಲ ಹೊಟ್ಟೋಗುತ್ತೆ. ಎರಡೂ ಗುಣಗಳು ಈ ಗೋರಿಕಾಯಿ ಮತ್ತು ಬೆಂಡೆಕಾಯಲ್ಲಿ ಇದೆ. ಇದನ್ನ ಖಂಡಿತ ಮಾಡ್ಕೊಳ್ಳಿ, ಇನ್ನೊಬ್ರಿಗೆ ಶೇರ್ ಮಾಡಿ. ಒಬ್ಬೊಬ್ರು ವಿಡಿಯೋ ನೋಡ್ತಾರೆ, ಬೇಡ ಕಮಿಟ್ ಆಗ್ತೀರಾ. ನಿಮ್ಗೆ ಕೆಲಸ ಇಲ್ಲ ಅಂದ್ರೆ ಅದು ನೋಡ್ಬೇಡ್ರಿ, ಬಿಟ್ಬಿಡಿ, ಇನ್ನೊಬ್ರು ನೋಡ್ತಾರೆ. ಇದು ಒಳ್ಳೆ ಮಾಹಿತಿ. ಯಾಕಂದ್ರೆ ಇದನ್ನ ನಿಮ್ಗೆ ತಡ್ಕೊಳಕ್ ಆಗಲ್ಲ. ಯಾಕಂದ್ರೆ ಇನ್ನೊಬ್ರು ಮಾತಾಡ್ತಾರೆ, ನೀವು ಒಂಥರ ಏನೋ ಅವ್ರಿಗೊಂದು ಕೆಟ್ಟದಾಕ್ಬೇಕು ಮಾಡೋದು. ಯಾಕಂದ್ರೆ ನಮ್ಮ ಮನ್ಸು ನೋಯ್ತದೆ. ಯಾಕಂದ್ರೆ ಏನಾಗುತ್ತೆ ಗೊತ್ತಾ, ನಾವು ಒಳ್ಳೇದು ಹೇಳಿದ್ರು ಕೂಡ ನಮ್ಗೆ ಇದ್ರ ಕೆಟ್ಟದಾಗಿ ಆಗ್ತಾರಲ್ಲ ಅಂತ. ಆ ಕೆಲಸ ಬೇಡ. ಭಗವಂತನ ಮೇಲೆ ಭಾರ ಹಾಕಿ, ಆ ಭಗವಂತ ನಿಮ್ಮನ್ನ ಕಾಪಾಡ್ತಾನೆ. ಆಯ್ತಾ? ನೋಡಪ್ಪ, ಇಂಥ ವಿಶೇಷವಾದಂಥ ಔಷಧಿ ಹೇಳಿದ್ದೀನಿ. ನಮ್ಮ ಕರ್ನಾಟಕ ಜನತೆಗೆ ನಮಸ್ಕಾರ. ಬೆಟ್ಟ ಸಂಕಟಪ್ಪನವರು. ಜೈ ಕರ್ನಾಟಕ, ಜೈ ಮಾತೆ.